Challakere ನಗರದ ಮಹಾಲಕ್ಷ್ಮಿ ಕಲ್ಯಾಣ ಮಂಟಪದಲ್ಲಿ ಪ್ರದರ್ಶನಗೊಂಡ ಹಳ್ಳಿ ಹುಡುಗಿ ಮೊಸರು ಗಡಿಗೆ ಎಂಬ ನಾಟಕಕ್ಕೆ ನೂರಾರು ಪ್ರೇಕ್ಷಕರು ಸಾಕ್ಷೀಕರಿಸಿದರು. ದಾವಣಗೆರೆ ನಾಟಕ ಕಲಾವಿದರ ಭಾರತಿ ಅವರ ತಂಗಿಯ ಮದುವೆ ಸಹಾಯಾರ್ಥ ನಾಟಕ ಇದಾಗಿತ್ತು. ಕಿಲಾಡಿ ಕಾಮಿಡಿ ಮತ್ತು ಧಾರಾವಾಹಿ ಹಾಗೂ ಅವತಾರ ಪುರುಷ ಸಿನಿಮಾ, ಕೃಷ್ಣ ಟ್ಯಾಕೀಸ್ ಸಿನಿಮಾ, ಇನ್ನು ಹಲವಾರು ಚಲನಚಿತ್ರಗಳಲ್ಲಿ ನಟಿಸಿರುವ ಕಲಾವಿದೆಯಾದ ಬೆಂಗಳೂರಿನ ಮಂಥನ ಇವರ ಹಾಸ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದು, ನಾಟಕದ ಹೆಸರು ಹಳ್ಳಿ ಹುಡುಗಿ ಮೊಸರು ಗಡಿಗಿ ನಾಟಕದ ಪ್ರದರ್ಶನಗೊಂಡಿತು. ಈ ಸಂದರ್ಭದಲ್ಲಿ ಚಳ್ಳಕೆರೆ ತಾಲೂಕಿನ ಕಲಾವಿದರು ಮತ್ತು ಸಂಘ ಸಂಸ್ಥೆಯವರು, ಕಲಾಪ್ರೇಮಿಗಳು ಇವರಿಗೆ ಸನ್ಮಾನಿಸಿ ಶುಭ ಹಾರೈಸಿದರು.
ಆ, ಚಿತ್ರದುರ್ಗ, ಶಿವಮೊಗ್ಗದಲ್ಲೆಲ್ಲ ನಮ್ಮ ರಿಲೇಟಿವ್ಸ್ ಇದ್ದಾರೆ. Challakere ಅಂದಿದ ತಕ್ಷಣ ಖಂಡಿತ ನಂಗೆ ತುಂಬಾ ಖುಷಿ ಆಯ್ತು. ಈ ಊರಿಗೆ ಬರ್ಬೇಕು ಅಂತ ನಂಗೆ ತುಂಬಾ ಆಸೆ ಇತ್ತು. ಆ, ಇಲ್ಲಿ ಬಂದು ನೀವು ಕೊಡ್ತಾ ಇರೋ ಕಲೆ ಮೇಲೆ ಪ್ರೀತಿ ಪ್ರೋತ್ಸಾಹ ನೋಡಿ ತುಂಬಾ ಖುಷಿ ಆಗ್ತಾ ಇದೆ. ಎರಡನೇದು, ಇದು ನಿಮ್ಗೆ ಗೊತ್ತಿರೋಂಗೆ ಇದು ಸಹಾರ್ಥಕ ಶೋ, ಸೊ ಸಹಾಯಾರ್ಥಕ ಶೋ. ಸಾರಿ, ಏನಾದ್ರೂ ಮಿಸ್ಟೇಕ್ ಮಾತಾಡ್ತಾ ಇದ್ರೆ ತಪ್ಪು ತಿಳ್ಕೊಬೇಡಿ. ಸೊ ಏನಕ್ಕೆ ಖುಷಿ ಆಗುತ್ತೆ ಅಂದ್ರೆ, ಕಲಾವಿದ್ರು ಆಕ್ಚುಲಿ ನಿಮ್ಗೆ ಗೊತ್ತಿರಂಗೆ ಆ, ರಾಜ್ಕುಮಾರ್ ಸರ್ ಇರ್ಬೋದು, ಆ, ಉಮಾಶ್ರೀ ಅಮ್ಮ ಇರ್ಬೋದು, ಎಲ್ಲರೂ ರಂಗಭೂಮಿಯಿಂದಾನೇ ಬಂದಿರೋದು. ಸೊ ಇದೊಂದು ಬೇಸ್ಮೆಂಟ್ ಎಲ್ಲ ಕಲಾವಿದರಿಗೂ. ಇಲ್ಲಿ ಬಂದು ನಾಟಕ ಕಲಿತು ನಾವು ಎಲ್ಲೇ ಹೋಗಿ ಯಾವುದೇ ಸಿನಿಮಾದಲ್ಲಿ, ಸೀರಿಯಲ್ ಅಲ್ಲಿ ನಟನೆ ಮಾಡಿದ್ರು ಅಲ್ಲಿ ನಾವು ಒಂದು ಉತ್ತಮ ಕಲಾವಿದ ಅಥವಾ ಕಲಾವಿದ ಆಗ್ತೀವಿ ಅನ್ನೋದು ಈಸಿಯಾಗಿ ನಮ್ಗೆ ಪೋಟ್ರೆ ಆಗುತ್ತೆ. ಸೊ ನನಗೆ ನಾಟಕ ಅಂದ್ರೆ ನಿಜವಾಗ್ಲೂ ತುಂಬಾ ಇಷ್ಟ. ಯಾಕಂದ್ರೆ ನಾವು ಲೈವ್ ಅಲ್ಲಿ ಆಕ್ಟ್ ಮಾಡ್ತೀವಿ, ನೀವು ಅದನ್ನ ಲೈವ್ ಅಲ್ಲಿ ನೋಡ್ತೀರಾ, ನಮಗೆ ಲೈವ್ ಅಲ್ಲಿ ರಿಯಾಕ್ಷನ್ಸ್ ಕೊಡ್ತಾ ಇರ್ತೀರಾ. ಸೊ ನಮ್ಗೆ ಗೊತ್ತಾಗುತ್ತೆ ಎಲ್ಲಿ ವರ್ಕ್.
ದೆಹಲಿಯಲ್ಲಿ ಕೂಡ ನಾವು ಹೋಗಿ ಒಂದು ಪ್ರಯೋಗ ಮಾಡ್ಕೊಂಡು ಈ ಕಲೆಯನ್ನು ನಾವು ಯಾವತ್ತೂ ನಾವು ಕಳೆಯಲ್ಲ. ನಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಿ ನಿಮ್ಮ ನಾಟಕ ಆಡಲಿಕ್ಕೆ ನಾವೆಲ್ಲ ಒಂದು ಸಹಕಾರ ಕೊಡ್ತೀವಿ ಅಂತ ಹೇಳಿದ್ಮೇಲೆ ಆ ಒಂದು ಸಹಕಾರ ಎಂತ ಅದ್ಭುತವಾಗಿ ಆ ತಾಯಿ ಕಣ್ಣೀರಾಗ್ತಾ ಇತ್ತು ಭಾರತಿ. ನಾವು ಯಾವ ಯಾರ ಮೇಲೆ ಪರಿಚಯ ಇಲ್ಲ. ನಮ್ಮ ಪಿ ಟಿ ಮೇಸ್ಟರ್ ಕಳಿಸಿದಾಗ ಆ ಬಂದು ನಾವು ಹೇಳಿದ್ವಿ, ನಾವು ನಾವು ಕಲಾವಿದರಮ್ಮ, ಈ ತಾಲೂಕು ಸಿರಿಯಂತಿಯ ನಾಡು.
ಆಗ ಆ, ಬಹಳ ಅಂದ್ರೆ ಬಹಳ ಯಾರು ನನಗೆ ಪರಿಚಯ ಇಲ್ಲ. ಸುಮ್ಮನೆ ಹೇಳ್ಬಾರ್ದು, ನನಗೆ ಯಾರು ನನಗೆ ಅಷ್ಟೊಂದು ಪರಿಚಯನೇ ಇರ್ಲಿಲ್ಲ. ಆ, ನನಗೆ ಏನ್ ಮಾಡ್ಬೇಕು ಅನ್ನೋದೇ ತಿಳಿಲಾರ್ದಂಗಾಯ್ತು. ಆ, ಒಂದು ಸಾರಿ ಒಬ್ರು ನನಗೇನು.
ಇದೇ ಸಂದರ್ಭದಲ್ಲಿ ನಾಟಕ ಅಕಾಡೆಮಿ ಕಲಾವಿದ ಪಿ ತಿಪ್ಪೇಸ್ವಾಮಿ, ರಂಗಭೂಮಿ ಕಲಾವಿದ ಕೆಪಿ ಭೂತಯ್ಯ, ನಗರಸಭೆ ನಾಮನಿರ್ದೇಶನ ಸದಸ್ಯ ನೇತಾಜಿ ಪ್ರಸನ್ನಕುಮಾರ್, ಸುರಕ್ಷಾ ಪಾಲಿಕ್ಲಿನಿಕ್ ಮಾಲೀಕ ಫರೀದ್ ಖಾನ್, ಹಿನ್ನೆಲೆ ಗಾಯಕ ಮುರಾರ್ಜಿ ಇತರರು ಭಾಗವಹಿಸಿದ್ರು.